ಹಾಯ್ ಎಲ್ಲರಿಗೂ. ಇವತ್ತು ಜುಲೈ 13, ಸಂಡೇ. ನಮ್ಮ ಮನೆಗೆ ಮದುಮಕ್ಕಳು ಬರ್ತಾ ಇದ್ದಾರೆ. ಹಾಗೆ ಅಡುಗೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಸೊ ಅಡುಗೆ ವಿಡಿಯೋ ಎಲ್ಲ ಮಾಡೋಕ್ಕೆ ಟೈಮ್ ಸಿಗಲ್ಲ ನನಗೆ. ಯಾಕೆಂದರೆ ಕೆಲವು ವೆಜ್ ಐಟಮ್ಸ್ ಎಲ್ಲ ನಾವು ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೀ ರೈಸ್ ಎಲ್ಲ. ಹಾಗೆ ಆ ವಿಡಿಯೋ ಎಲ್ಲ ಶೇರ್ ಮಾಡೋಕ್ಕಾಗಲ್ಲ ನನಗೆ, ತುಂಬ ಕೆಲಸ ಇದೆ. ಹಾಗೆ ಕೆಲವೊಂದು ವೀಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ನಾನು ಏನೆಲ್ಲ ಅಡುಗೆ ಮಾಡಿದೆ, ಹಾಗೆ ಹೊರಗಿಂದ ಏನೆಲ್ಲ ತರಿಸಿದ್ವಿ, ಅದನ್ನೆಲ್ಲ ಸಣ್ಣ ಕ್ಲಿಪ್ನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನಾನ್ ವೆಜ್ ಐಟಮು ಹೊರಗಿಂದ ತರಿಸಿದ್ದು, ವೆಜ್ ಐಟಮ್ ಮನೆಯಲ್ಲಿ ಮಾಡಿದ್ದು.
ಬಾದಾಮಿ ಹಾಲು, ಸೇಮಿಗೆ, ಗೀ ರೈಸ್. ಗೀ ರೈಸ್ ಮನೇಲಿ ಮಾಡಿದ್ದು. ಇದು ಅಲಸಂಡೆ ಉಪ್ಪು ಕರಿ, ಹಾಗೆ ಶೀರಾ,
ಸಾಂಬಾರು.
ಹಾಗೆ ಇದು ಸಾಂಬಾರು, ವೆಜ್ ಸಾಂಬಾರು. ಇದು ಅನ್ನ, ಅನ್ನಕ್ಕೆ ವೆಜ್ ಸಾಂಬಾರು, ಹಾಗೆ ವೆಜ್ಜಿನವರಿಗೆ ಸಹ ಸಾವಿಗೆ ವೆಜ್ ಸಾಂಬಾರು. ಹಾಗೆ ಕಡಲೆ ಸುಕ್ಕ, ಪನ್ನೀರ್ ಕುರ್ಮ, ಎಗ್ ಮಸಾಲ, ಚಿಕನ್ ಸಾರು ಇದು. ಹಾಗೆ ಇದು ಚಿಕನ್ ಪೆಪ್ಪರ್.
ಹಾಯ್ ಎಲ್ಲರಿಗೂ.
ಇಷ್ಟು ಐಟಮ್.
ಇವತ್ತು ನಮ್ಮ ಮನೆಗೆ ಮದುಮಕ್ಕಳು ಬರ್ತಾ ಇದ್ದಾರೆ. ಮೊನ್ನೆ ಮದುವೆ ಆಗಿದ್ದ ಚಿಕ್ಕಮ್ಮನ ಫ್ಯಾಮಿಲಿ, ಹಾಗೆ ಅವರಿಗೆ ತಮ್ಮನ ಇದೆ. ಹಾಗೆ ಎಲ್ಲರೂ ಸೇರಿದ್ದೀವಿ ನಾವು.
ಚಿಕ್ಕಮ್ಮನವರು ಹಾಗೆ ಮಾವನವರೆಲ್ಲ ಬಂದಿದ್ದಾರೆ. ಮದುಮಕ್ಕಳು ಇನ್ನು ಬರಬೇಕಷ್ಟೇ. ಹಾಗೆ ಅಡುಗೆ ಎಲ್ಲ ಮಾಡಿ ರೆಡಿಯಾಗಿ ಇಟ್ಟಿದ್ದೇವೆ. ಎಲ್ಲರೂ ಸ್ವಲ್ಪ ಬೇಗ ಬಂದಿದ್ದರು. ಹಾಗೆ ಕೆಲಸ ಎಲ್ಲ ಆಯಿತು. ಹಾಗೆ ಕೂತ್ಕೊಂಡು ಎಲ್ಲ ಪಟ್ಟಂಗ ಹೊಡಿತಾ ಇದ್ದೀವಿ. ಹಾಗೆ ವಾಯ್ಸ್ ಕೊಡೋಕ್ಕೆ ನನಗೂ ಕೂಡ ಕೋಲ್ಡ್ ಆಗಿದೆ. ಹಾಗೆ ತುಂಬ ದಿವಸ ಆಯಿತು, ಇದು ಸಂಡೇದು ವೀಡಿಯೋ. ವೀಡಿಯೋ ಇನ್ನೂ ಅಪ್ಲೋಡ್ ಮಾಡಲಿಕ್ಕೆ ನನಗೆ ಸ್ವಲ್ಪ ಕೋಲ್ಡ್ ಜ್ವರ ಆಗಿದ್ದರ ಕಾರಣ ಅದನ್ನು ಹಾಕೋಕ್ಕಾಗಲಿಲ್ಲ ನನಗೆ. ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ ನಾನು. ವೀಡಿಯೋ ಮಾಡುವಾಗ ಅಣ್ಣ ಇರಲಿಲ್ಲ, ಕ್ಯಾಟ್ರಿಂಗಿದ್ದು ಐಟಮ್ ತರಲಿಕ್ಕೆ ಹೋಗಿದ್ದ. ಹಾಗೆ ಈಗ ಬಂದದಷ್ಟೇ ಅವನು. ಹೊಸ ಜೋಡಿಗಳು ಬಂದರು.
ನೆನಪಿಜ್ಜಿ. ಮತ್ತೆ ಕರೆಕ್ಟ್ ಅಜ್ಜಿನೆಲ್ಲ ಬರಡು. ಬಾಯಿ ದೀಪಜಿಗೆ ಇದಿಲ್ಲಗೆ. ಹಾಂ.
ಮದುಮಕ್ಕಳ ಊಟ ಆಗಿದೆ, ಆದರೆ ಅವರು ಊಟ ಮಾಡುವಾಗ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಇದು ನನ್ನ ಮಾವನ ಮಗಳು, ಹಾಗೆ ಅವಳ ಹಸ್ಬೆಂಡ್, ಮಾವ ಕೂಡ ಇದ್ದಾರೆ ಒಟ್ಟಿಗೆ. ಊಟ ಎಲ್ಲ ಆಗಿ ಎಲ್ಲರೂ ಹೊರಡಲಿಕ್ಕೆ ರೆಡಿ ಆಗ್ತಾಯಿದ್ರು. ಹಾಗೆ ಒಂದು ಫ್ಯಾಮಿಲಿ ವೀಡಿಯೋ ತೆಗೆಯುವ ಅಂತ ತೆಗಿತಾ ಇದ್ದೀವಿ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವೀಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.